Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಬಹಳ ದಿನ ಆಯಿತು ತಮ್ಮನ್ನೆಲ್ಲ ಭೇಟಿ ಮಾಡಿ, ಅದಕ್ಕೋಸ್ಕರವಾಗಿ ತಮ್ಮನ್ನ ಭೇಟಿ ಮಾಡೋಣ ಅಂದ್ಬಿಟ್ಟು ಇವತ್ತು ಒಂದು ಹೊಸ ವಿಚಾರಗಳನ್ನು ತಮ್ಮ ಹತ್ರ ತಂದಿದ್ದೀನಿ. ಮೈಸೂರಿನ DevarajaMarket ಅದರ ಬಗ್ಗೆ ವಿಡಿಯೋವನ್ನು ಮಾಡಿದ್ದೀನಿ. ದಯಮಾಡಿ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಚಾನಲನ್ನು ಮೂರು ತಿಂಗಳ ಕಾಲ ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ. ಆದ ಕಾರಣದಿಂದಾಗಿ ದಯಮಾಡಿ ಚಾನಲ್ ನನಗೆ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಮೈಸೂರು ದೇವರಾಜ ಮಾರುಕಟ್ಟೆಯನ್ನು ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ನಿರ್ಮಿಸಲಾಯಿತು. ಇದು ಆರಂಭದಲ್ಲಿ ವಾರದ ಮಾರುಕಟ್ಟೆ ಆಗಿತ್ತು. ಮೈಸೂರು ಅರಮನೆಗೆ ಕುಡಿಯುವ ನೀರನ್ನು ಪೂರೈಸುವ ದಿವಾನ್ ಪೂರ್ಣಯ್ಯ ಕಾಲುವೆ ಮೇಲೆ ಈ ಮಾರುಕಟ್ಟೆಯನ್ನ ನಿರ್ಮಿಸಲಾಗಿದೆ. ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ದೊಡ್ಡ ದೇವರಾಜ ಒಡೆಯರವರ ಹೆಸರಿನಲ್ಲಿ ಈ ಮಾರುಕಟ್ಟೆಯನ್ನು DevarajaMarket ಎಂಬುದಾಗಿ ಕರೆಯುತ್ತಾರೆ. ಇದರ ವಿಸ್ತೀರ್ಣ ಇದರ ವಿಸ್ತೀರ್ಣ ಮೂರು ಪಾಯಿಂಟ್ ಆರು ಏಳು ಎಕರೆಗಳು. ಮಾರುಪಟ್ ಮಾರುಕಟ್ಟೆಯು ಮರದ ರಾಫ್ಟ್ಗಳು ಮತ್ತು ಕಲ್ಲಿನ ಗೋಡೆಗಳನ್ನು ಹೊಂದಿರುವ ರಚನೆಯಿಂದ ಸುತ್ತುವರೆದಿದ್ದು, ನಾಲ್ಕು ಕಡೆಗಳಲ್ಲಿ ಬೀದಿಗಳಿದೆ. ಉತ್ತರ ದ್ವಾರವು ಧನ್ವಂತರಿ ರಸ್ತೆಯಲ್ಲಿದೆ. ಮಾರುಕಟ್ಟೆಯ ಪೂರ್ವ ಭಾಗದಲ್ಲಿ ಸಯ್ಯಾಜಿರಾವ್ ರಸ್ತೆ ಇದೆ. ದಕ್ಷಿಣ ದ್ವಾರದಲ್ಲಿ ಬಳಿ ಡಫರಿನ್ ಗಡಿಯಾರ ಗೋಪುರ ಕಾಣಿಸುತ್ತದೆ. ಮಾರುಕಟ್ಟೆಯ ಒಳಗಡೆ ಮಾರಾಟಗಾರರು ತಮ್ಮ ಸರಕುಗಳನ್ನು ಮಾರಾಟ ಮಾಡಲು ತೆರೆದ ಪ್ರದೇಶಗಳಿದೆ. ಒಳಗಿರುವ ಅಂಗಡಿಗಳನ್ನು ಇಡೀ ಮಾರುಕಟ್ಟೆಯ ಮೂಲಕ ಹೋಗುವ ಮೂರು ಹಜಾರಗಳನ್ನು ಜೋಡಿಸಲಾಗಿದೆ. ವರ್ಷದಲ್ಲಿ DevarajaMarket ಬೆಂಕಿ ಮತ್ತು ವಿಪತ್ತುಗಳನ್ನು ಕಂಡಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬೆಂಕಿ ಅಪಘಾತ ಸಂಭವಿಸಿ ಸುಮಾರು ನೂರೈವತ್ತು ಅಂಗಡಿಗಳು ಭಸ್ಮವಾದವು. ತದನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮತ್ತೆ ಬೆಂಕಿ ವಿಪತ್ತು ಸಂಭವಿಸಿ ನೂರ ತೊಂಬತ್ತೈದು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೂವತ್ತು ಅಂಗಡಿಗಳು ಬೆಂಕಿಯಿಂದ ನಾಶವಾದವು. ಇಲ್ಲಿರತಕ್ಕಂಥ ವೈರಿಂಗು ತುಂಬ ಹಳೆಯದಾದ್ದರಿಂದ ಚಾರ್ಜ್ ಸರ್ಕ್ಯೂಟ್ ಆಗಿ ಮತ್ತು ಬಿಸಿಲಿನ ಬೇಗೆಯಿಂದ ವೈರುಗಳು ಮೆಲ್ಟ್ ಆಗಿ ಬೆಂಕಿ ಅವಘಡ ಅವಘಡಗಳು ಸಂಭವಿಸುತ್ತದೆ. ಆಗಸ್ಟ್ ಎರಡು ಸಾವಿರದ ಹದಿನಾರರಲ್ಲಿ ಉತ್ತರದ ಪ್ರವೇಶ ದ್ವಾರವು ದೌರ್ಬಲ್ಯದಿಂದ, ರಚನಾತ್ಮಕ ದೌರ್ಬಲ್ಯದಿಂದ ಕುಸಿದು ಬಿದ್ದಿದೆ. ಶಿಥಿಲಾವಸ್ಥೆಯ ಕಾರಣ ಮಾರುಕಟ್ಟೆಯನ್ನು ಕೆಡವಿ ಹೊಸದಾಗಿ ಮಾರುಕಟ್ಟೆಯನ್ನು ನಿರ್ಮಾಣ ಮಾಡಕ್ಕೆಂಬುದಾಗಿ ಚರ್ಚೆಗಳು ನಡೆದಿದೆ.
ಈಗ ತಾವು ನೋಡ್ತಾ ಇದ್ದೀರಾ DevarajaMarket ಪ್ರಮುಖ ಗೇಟು. ಎದುರುಗಡೆ ಚಿಕ್ಕ ಗಡಿಯಾರ ಇರ್ತಕ್ಕಂಥ ಕೂಡ ತಾವು ನೋಡ್ತಾ ಇದ್ದೀರಾ. ಎದುರುಗಡೆ ಚಿಕ್ಕ ಚಿಕ್ಕ ಬಾಳೆಹಣ್ಣಿನ ಅಂಗಡಿಗಳನ್ನು ಇಟ್ಕೊಂಡಿದ್ದಾರೆ. ಒಂದು ಬಿಸಿಲ ಬೇಗೆ ಆಗಿದೆ ಈಗ, ಯಾಕಂದ್ರೆ ಬೇಸಿಗೆ ಆಗಿದ್ದರಿಂದ ತುಂಬಾ ಬಿಸಿಲಿರೋ ಕಾರಣವಾಗಿ ಎಲ್ಲರೂ ಕೂಡ ಬಣ್ಣ ಬಣ್ಣ ಛತ್ರಿಗಳ ಅಡಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ರೆ. ಈಗ ಮಾರುಕಟ್ಟೆಯ ವಿಹಂಗಮ ನೋಟವನ್ನು ತಾವು ಈಗ ನೋಡ್ತಾ ಇದ್ರೆ. ಈಗ ಸುಮಾರು ಇನ್ನೂರರಿಂದ ಇನ್ನೂರ ಐವತ್ತು ಅಡಿ ಉದ್ದವಾಗಿರ್ತಕ್ಕಂಥ ಈ ಮಾರುಕಟ್ಟೆಯ ಒಂದು ಕುಸುರಿ ಕೆಲಸ ಮಾಡಿರ್ತಕ್ಕಂಥ ನೋಡ್ತಾ ಇದ್ದೀರಾ. ಎಡಭಾಗದಲ್ಲಿ ಒಂದು ಗೇಟ್ ಅಂತ ತಾವು ನೋಡ್ತಾ ಇದ್ದೀರಾ. ಇದು ಸಯ್ಯಾಜಿ ರಸ್ತೆ ಕಡೆ ಒಂದು ಗೇಟು. ಎಡಭಾಗದ ಒಟ್ಟು ಮೂರು ಗೇಟುಗಳಿದೆ. ಇದು ಮೊಟ್ಟ ಮೊದಲು ಕಾಣತಕ್ಕಂತ ದೇವರಾಜ ಮಾರುಕಟ್ಟೆಯ ಗೇಟು. ಇಲ್ಲಿ ಕೂಡ ಚೆನ್ನಾಗಿ ಕುಸುರಿ ಕೆಲಸ ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ದೇವರಾಜ ಸವ್ಯಾಜಿ ರಸ್ತೆಯಿಂದ DevarajaMarket ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಇಲ್ಲಿ ಮತ್ತೊಂದು ಗೇಟ್ ಅನ್ನು ತಾವು ನೋಡ್ತಾ ಇದ್ದೀರಾ. ಈಗ ಶಾರದಾ ಮೆಡಿಕಲ್ಸ್ ಇರ್ತಕ್ಕಂತ ಕಡೆ ಇಲ್ಲಿ ಮತ್ತೊಂದು ಗೇಟ್ ಇದೆ. ಒಟ್ಟು ಮೂರು ಗೇಟ್ ಇದೆ. ಇದು ಎರಡನೇ ಗೇಟು. ಮೂರು ಗೇಟುಗಳಿಂದ ಗ್ರಾಹಕರು ಈ ಒಂದು ಮಾರುಕಟ್ಟೆಗೆ ಬಂದು ವ್ಯಾಪಾರವನ್ನು ಕೂಡ ಮಾಡಬಹುದಾಗಿದೆ. ತುಂಬಾ ದೊಡ್ಡ ಮಾರ್ಕೆಟ್ ಇದಾಗಿತ್ತು ಒಂದು ಕಾಲದಲ್ಲಿ. ಈಗ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಇಲ್ಲಿ ಹೆಚ್ಚು ಹೆಚ್ಚು ಜನರು ಇಲ್ಲಿಗೆ ಬರ್ತಾರೆ. ಈಗ ಮೈಸೂರು ಕೂಡ ತುಂಬಾ ಬೆಳೆದಿರೋದ್ರಿಂದ ಆಯಾ ಏರಿಯಾಗಳಲ್ಲಿ ಕೂಡ ಚಿಕ್ಕ ಚಿಕ್ಕವಾದ ಫುಟ್ಪಾತ್ ಮಾರುಕಟ್ಟೆಗಳಿದೆ. ಈಗ ತಾವು ನೋಡ್ತಿದ್ದೀರಾ ಮೂರನೇ ಗೇಟ್ ಅನ್ನು ತಾವು ಈಗ ನೋಡ್ತಾ ಇದ್ದೀರಾ. ಈಗ ಇದು ಚಾಮುಂಡೇಶ್ವರಿ ಥಿಯೇಟರ್ ಎದುರುಗಡೆ ಇರತಕ್ಕಂತ ಗೇಟು. ಸುಮಾರು ಇನ್ನೂರರಿಂದ ಇನ್ನೂರೈವತ್ತು ಮೀಟರ್ ಇನ್ನೂರೈವತ್ತು ಅಡಿ ಉದ್ದವಾಗಿರತಕ್ಕಂತ ಈ DevarajaMarket ಅನ್ನ ವಿಹಂಗಮನ ಓಟವನ್ನು ತಾವು ನೋಡ್ತಿದ್ರ. ಹಿಂದಿನ ಕಾಲದ ಎಲ್ಲ ಕುಸುರಿ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದು ದೇವಸ್ಥಾನ ದೇವರ DevarajaMarket ಬಿಲ್ಡಿಂಗ್ ಮೇಲೆ. ಕಡೆಯಲ್ಲಿ the Bata company ಒಂದು ಶೋರೂಮ್ ಕೂಡ ಇದೆ ಇಲ್ಲಿ. ಇದು ಈ ಕಡೆ ಮೂಲೆ, ಅದು ಆ ಕಡೆ ಮೂಲೆ. ಇಲ್ಲಿ ಆ ಈ ದಿಕ್ಕಿನಲ್ಲಿ ಒಂದು ಮುಖ್ಯ ದ್ವಾರ ಇತ್ತು. ಅದು ಕೂಡ ಆ, ಶಿಥಿಲವಾಗಿರ್ತಕ್ಕಂಥ ಕಾರಣದಿಂದ ಅದು ಕುಸಿದು ಹೋಗಿದೆ. ಈಗ ತಾತ್ಕಾಲಿಕವಾಗಿ ಇಲ್ಲಿ ಶೆಡ್ ಅನ್ನ ನಿರ್ಮಿಸಿ ಅದಕ್ಕೆ ಮರೆಯನ್ನ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನಾವು ಈ ಒಂದು DevarajaMarket ಒಳಗಡೆ ಪ್ರವೇಶ ಮಾಡೋಣ ಬನ್ನಿ. ಈಗ ಒಳಗಡೆ ಪ್ರವೇಶ ಮಾಡಿದ್ರೆ ಏನೇನು ಅಲ್ಲಿ ವ್ಯಾಪಾರಸ್ಥರು ಅಲ್ಲಿ ಇರ್ತಾರೆ ಎಂಬುದನ್ನು ತಾವೀಗ ನೋಡ್ಬೋದಾಗಿದೆ. ನೋಡಿ, ಈಗ ಬಿದ್ದು ಹೋಗಿರುವ ಮಾರುಕಟ್ಟೆಯ ದೊಡ್ಡ ಹಿಂದಿನ ಗೇಟನ್ನ ಮುಖಾಂತರವಾಗಿ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ತಾತ್ಕಾಲಿಕವಾಗಿ ಶೆಡ್ ಅನ್ನ ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಸರ್ಕಾರ, ಕಾರ್ಪೊರೇಷನ್ ಅವರು ಆದಷ್ಟು ಬೇಗನೆ ಈ ಒಂದು DevarajaMarket ತುಂಬಾ ಶಿಥಿಲವಾಗಿದೆ, ಇದನ್ನು ಕೆಡವಿ ಹೊಸದಾಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಕಟ್ಟಿರ್ತಕ್ಕಂಥ ರೀತಿಯಲ್ಲಿ ಹೊಸದಾಗಿ ಒಂದು ಸುಸಜ್ಜಿತವಾಗಿ ಒಂದು ಅಂತಸ್ತಿನ ಒಂದು ಮಾರುಕಟ್ಟೆಯನ್ನು ಕಟ್ಟಿದ್ರೆ ವ್ಯಾಪಾರಸ್ಥರಿಗೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ, ಆರಂಭದಲ್ಲಿ ಬರ್ತಿದ್ದಂಗೆ ಸೊಪ್ಪಿನ ವ್ಯಾಪಾರಿಗಳು ಇರ್ತಕ್ಕಂಥದ್ದು, ತರಕಾರಿ ವ್ಯಾಪಾರಿಗಳು ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಎಲ್ಲ ರೀತಿಯ ತರಕಾರಿಗಳನ್ನು ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಮತ್ತು ಕುಂಬಳಕಾಯಿ ಆಗ್ಲಿ, ಹಾಗಲಕಾಯಿ ಆಗ್ಲಿ, ಬೆಂಡೆಕಾಯಿ ಆಗ್ಲಿ, ಸೌತೆಕಾಯಿ ಆಗ್ಲಿ, ಆಲೂಗೆಡ್ಡೆ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ತರಾವರಿಯ ಆಲೂಗೆಡ್ಡೆ, ಈರುಳ್ಳಿ ಎಲ್ಲ ರೀತಿಯ ಒಂದು ಮಾರುಕಟ್ಟೆಗಳನ್ನ ಇಲ್ಲಿ ಇಟ್ಕೊಂಡಿದ್ದಾರೆ. ಬಿಸಿಲು ಬೇಗೆಗೆ ತರಕಾರಿಗಳು ಆ ಒಣಗಿ ಹೋಗದೆ ಇರ್ಲಿ ಅಂದ್ಬಿಟ್ಟು ಮೇಲೆ ತಾತ್ಕಾಲಿಕವಾಗಿ ಪ್ಲಾಸ್ಟಿಕ್ ಅನ್ನ ಕಟ್ಕೊಂಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರ. ಈಗ ಈಗ ಬೇಸಿಗೆ ಆದ್ದರಿಂದ ತುಂಬಾ ಬಿಸಿಲಿದೆ. ಬಿಸಿಲು ಏಟಿಗೆ ತರಕಾರಿಗಳು ಬೇಗನೆ ಹಾಳಾಗಿ ಹೋಗುವ, ಒಣಗಿ ಹೋಗುವ ಒಂದು ಅವಕಾಶ ಇರ್ತದೆ. ಅದಕ್ಕೋಸ್ಕರವಾಗಿ ಒಂದೊಂದು ವಿಷಯ ಏನಪ್ಪಾ ಅಂದ್ರೆ, ಇಲ್ಲಿ ಅಂಗಡಿಗಳಿಂದ ಮುಂದಕ್ಕೆ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ವ್ಯಾಪಾರಿಗಳು. ಓಡಾಡಕ್ಕೆ ವ್ಯಾಪಾರಿಗಳಿಗೆ ತುಂಬಾ ಅನುಕೂ ಅನಾನುಕೂಲವಾಗಿದೆ. ಮೈಸೂರಿನ ಕಾರ್ಪೊರೇಷನ್ ಆಗ್ಲಿ, ಪೊಲೀಸ್ನವರಾಗ್ಲಿ ಇಲ್ಲಿ ಬಂದು ಒಂದು ಸಾರಿ ನೋಡ್ಬೇಕು. ವ್ಯಾಪಾರಸ್ಥರು ಎಷ್ಟು ಕಷ್ಟದಿಂದ ಇಲ್ಲಿ ವ್ಯಾಪಾರ ಮಾಡ್ತಾರೆ. ಓಡಾಡಕ್ಕೆ ಜಾಗ ಇಲ್ಲ. ಅಂಗಡಿಗಳವರು ತಮಗೆ ಅಲಾಟ್ ಮಾಡಿರ್ತಕ್ಕಂಥ ಅಂಗಡಿಗಳಿಗಿಂತ ಮುಂದಕ್ಕೆ ರಸ್ತೆಯನ್ನ, ಪಾದಚಾರಿ ರಸ್ತೆಯನ್ನ ಆ ಆಕ್ರಮಿಸಿಕೊಂಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಸಂಜೆ ವೇಳೆ ವಿಪರೀತವಾಗಿ ಜನದಂಗುಡಿ ಇರ್ತದೆ, ವ್ಯಾಪಾರಸ್ಥರು ಇರ್ತಾರೆ. ಇಲ್ಲಿ ಬಂದಾಗ ಒಬ್ರಿಗೊಬ್ರು ಮೈ ಮೇಲೆ ಬಿದ್ದುಕೊಂಡು ಇಲ್ಲಿ ಹೋಗ್ಬೇಕಾಗತ್ತೆ, ಬಹಳ ಕಷ್ಟ ಆಗತ್ತೆ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ಬೇಕು. ಗಮನ ಹರಿಸಿ ಆ ರಸ್ತೆಯ ಪಾದಚಾರಿ ರಸ್ತೆಗಳನ್ನ ಒತ್ತುವರಿ ಮಾಡಿಕೊಂಡಿರೋದ್ರನ್ನ ತೆರವುಗೊಳಿಸಿ ವಿಶಾಲವಾಗಿ ಆ, ಗ್ರಾಹಕರಿಗೆ ಓಡಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕವಾಗಿ ನಾವು ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆ, ಈರುಳ್ಳಿ, ಕ್ಯಾರೆಟು, ಮೂಲಂಗಿ, ಬೀನ್ಸು ಎಲ್ಲಾ ರೀತಿಯ ತರಕಾರಿಗಳು ಇಲ್ಲಿ ಸಿಗುತ್ತೆ. ಇಲ್ಲಿ ಮೂರು ಅಂಕಣಗಳಿದೆ. ಇದು ಮಧ್ಯದ ಅಂಕಣ, ಎಡಭಾಗದಲ್ಲಿ ಒಂದು ಅಂಕಣ ಇದೆ, ಬಲಭಾಗದಲ್ಲಿ ಅಂಕಣ ಅಂಕಣ ಇದೆ. ಎಡಭಾಗದ ಅಂಕಣಗಳಲ್ಲಿ ತೆಂಗಿನಕಾಯಿ ವ್ಯಾಪಾರಿಗಳಿರ್ತಾರೆ. ಬಲಭಾಗದ ಅಂಕಣ ಅಂಕಣಗಳಲ್ಲಿ ಟೊಮೆಟೊ ಹಣ್ಣು, ಕುಂಬಳಕಾಯಿ, ಬಾಳೆಕಾಯಿ ಇತ್ಯಾದಿಗಳನ್ನ ಮಾಡ್ತಾರೆ. ಈ ಮಧ್ಯದ ಅಂಕಣದಲ್ಲಿ ಹಣ್ಣುಗಳು ಮತ್ತು ಬಾಳೆಹಣ್ಣಿನ ಅಂಕಣ ಇದು. ಮಧ್ಯದ ನೋಡಿ ಮೇಲೆ ಎಲ್ಲ ಶಿಥಿಲವಾಗಿದೆ.
ಎಲ್ಲ ಮೇಲೆ ಹಾಕಿರ್ತಕ್ಕಂಥ ಹೊದಿಕೆ ಎಲ್ಲ ಬಂದ್ಬಿಟ್ಟಿದೆ. ತುಂಬಾ ಶೋಚನೀಯ ಸ್ಥಿತಿಯಲ್ಲಿದೆ ಈ ಮಾರ್ಕೆಟು, DevarajaMarket. ಎಲ್ಲರ ಒಂದು ಅವಕೃಪೆಗೆ ಕಾರಣವಾಗಿರ್ತಕ್ಕಂಥದ್ದು. ಒಬ್ಬರು ಹೇಳ್ತಾರೆ DevarajaMarket ಪಾರಂಪರಿಕ ಕಟ್ಟಡ, ಅದನ್ನು ಕೆಡವಬಾರ್ದು ಅಂತ ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ DevarajaMarket ತುಂಬಾ ಹಳೆಯದಾಗಿದೆ, ಅದನ್ನು ಕೆಡವಿ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ಹೇಳ್ತಾರೆ. ಈ ಎರಡು ಪರಸ್ಪರ ವಿರುದ್ಧ ವ್ಯಕ್ತಿಗಳ ವಿರುದ್ಧ ವಿರುದ್ಧವಾಗಿರ್ತಕ್ಕಂಥ ಒಂದು ವಾದಗಳಿಂದ ಈ ಒಂದು ಶೋಚನೀಯ ಸ್ಥಿತಿಗೆ ಬಂದು ತಲುಪಿದೆ. ಆದ ಕಾರಣದಿಂದಾಗಿ ಆದಷ್ಟು ಬೇಗನೆ ಏನಾದ್ರು ತೀರ್ಮಾನ ತೆಗೆದುಕೊಂಡು ಈ DevarajaMarket ಅನ್ನ ಪುನರ್ ನಿರ್ಮಾಣ ಮಾಡಬೇಕು. ಪುನರ್ ನಿರ್ಮಾಣ ಮಾಡಕ್ಕೆ ಸಾಧ್ಯ ಇಲ್ಲ, ಸಂಪೂರ್ಣವಾಗಿ ಕೆಡಿ ಕೆಡವಿ ಹೊಸದಾಗಿ ಸುಸಜ್ಜಿತವಾಗಿ ಒಂದು ಮಾರುಕಟ್ಟೆಯನ್ನು ಕಟ್ಟಿದರೆ ಗ್ರಾಹಕರಿಗೆ ತುಂಬಾ ಅನುಕೂಲ ಆಗುತ್ತೆ. ಮತ್ತು ಪಾದಚಾರಿ ರಸ್ತೆಗಳನ್ನು ಆ, ವ್ಯಾಪಾರಿಗಳು ಆಕ್ರಮಿಸಿಕೊಂಡಿರ್ತಾರೆ, ಮೊದಲು ತೆರವುಗೊಳಿಸ್ಬೇಕು. ತೆರವುಗೊಳಿಸಿದ್ರೆ ಎಲ್ಲರೂ ಕೂಡ ವಿಶಾಲವಾಗಿ ಇಲ್ಲಿ ವ್ಯಾಪಾರ ಮಾಡೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಎಡಭಾಗ ಬಲಭಾಗದಲ್ಲಿ ಹೂವಿನ ವ್ಯಾಪಾರಸ್ಥರಿದ್ದಾರೆ. ಎಡ ಬಲಭಾಗದ ಅಂಕಣದಲ್ಲಿ ಇದು ಮಧ್ಯವಾದ ಅಂಕಣ. ಇಲ್ಲಿ ಹಣ್ಣುಗಳು ವ್ಯಾಪಾರ ಮಾಡ್ತಾ ಇರತಕ್ಕಂಥದ್ದು. ಮತ್ತೆ ಹಲವಾರು ರೀತಿಯ ಆ ಮಧ್ಯೆ ಎಲ್ಲ ಬರೀ ಹಣ್ಣಿನ ವ್ಯಾಪಾರಕ್ಕೆ ಮಾತ್ರ ಇದು ಸೀಮಿತವಾಗಿತ್ತು. ಕಾಲಾನಂತರ ಎಲ್ಲ ಹಲವಾರು ಕೂಡ ಇಲ್ಲಿ ಬಂದು ಆ ಖಾಲಿ ಮಾಡಿ ಹೋಗಿದ್ದರಿಂದ ಬೇರೆ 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 ಬಂದು ಇಲ್ಲಿ ಅಂಗಡಿಗಳನ್ನ ತೆರೆದಿದ್ದಾರೆ. ನೋಡಿ, ಮೇಲೆ ಸೀಲಿಂಗ್ ಎಲ್ಲ ಮೇಲ್ ಮೇಲ್ಛಾವಣಿ ಎಲ್ಲ ಹಾರಿ ಹೋಗಿದೆ. ಓಪನ್ ಓಪನ್ ಏರ್ ಕಾಣ್ತಾ ಇದೆ ನೋಡಿ. ಎಲ್ಲ ಬಿಸಿಲು ಹೆಂಗ್ ಬೀಳ್ತಾ ಇದೆ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಬೇಕು, ಸರ್ಕಾರ ಈ ಕಡೆ ಗಮನ ಹರಿಸಿ ಆದಷ್ಟು ಬೇಗ ಈ DevarajaMarketಗೆ ಹೊಸ ಕಟ್ಟಡವನ್ನ ನಿರ್ಮಾಣ ಮಾಡಿದರೆ ಗ್ರಾಹಕರಿಗೆ ತುಂಬಾ ಅನುಕೂಲವಾಗುತ್ತದೆ. ಮೈಸೂರು ಪಾರಂಪರಿಕ ಕಟ್ಟಡ ಆಗಿದೆ. ಆದ್ರೆ ಪಾರಂಪರಿಕ ಕಟ್ಟಡ ಆಗಿದ್ರು ಕೂಡ ಶಿಥಿಲವಾಗಿರ್ತಕ್ಕಂಥ ಈ DevarajaMarket ಕೆಡವಿ ಹೊಸ ಮಾರುಕಟ್ಟೆಯನ್ನು ಕಟ್ಟಬೇಕು. ಸಾಂಸ್ಕೃತಿಕ ನಗರಿ ಈ DevarajaMarket ಆದ್ರಿಂದ ಅದಕ್ಕೆ ಕಳಂಕ ತರುವ ರೀತಿಯಲ್ಲಿ ಈ ಒಂದು DevarajaMarket ಈಗ ಕಂಗೊಳಿಸ್ತಾ ಇದೆ. ಅದರಿಂದ ಸುಸಜ್ಜಿತವಾಗಿ ಈ ಒಂದು ಮಾರುಕಟ್ಟೆಯನ್ನು ಕಟ್ಟಬಾಗ ಕಟ್ಟಬೇಕಾಗಿರತಕ್ಕಂಥ ಅಗತ್ಯತೆ, ಅನಿವಾರ್ಯತೆ ತುಂಬಾ ಇದೆ. ನೋಡಿ, ಇಲ್ಲಿ ಪ್ರವೇಶ ದ್ವಾರದಲ್ಲಿ ಎಡಬಲಗಳಲ್ಲಿ ಆ ಪುಟಿ ಇದು ಆ ಗ್ರಾಹಕರ ಸ್ಥಳವನ್ನ ಆಕ್ರಮಿಸಿಕೊಂಡು ಅಂಗಡಿಯನ್ನು ಮುಂದಕ್ಕೆ ತಡೆದು ತಂದಿದ್ದಾರೆ. ಈ ನೋಡಿ, ಈಗ DevarajaMarket ಮುಖ್ಯ ದ್ವಾರ ಚಿಕ್ಕ ಗಡಿಯಾರದ ವೃತ್ತದ ಕಡೆ ಈಗ ಬಂದಿದೆ. ಈಗ ಈ ಒಂದು DevarajaMarket ಅಂತ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಚಿತ್ರವನ್ನು ತಮಗೆ ನೀಡಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿರಲಿ. samskruthi Adithyalokesh YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿ.